ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಹತ್ತೊಂಬತ್ತನೇ ದಿನ. ಇವತ್ತು ನಲವತ್ತು ಮತ್ತು ನಲವತ್ತೊಂದನೇ ಶ್ಲೋಕವನ್ನು ನೋಡೋಣ. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾಃ ಸನಾತನಾಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನ್ಯ ಮಧರ್ಮೋಭಿಭವತ್ಯುತ ಅಧರ್ಮಾಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಶು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ. ಅರ್ಜುನ ಕೃಷ್ಣನನ್ನು ಸಂಬೋಧಿಸಿ ಹೇಳ್ತಾ ಇದ್ದಾನೆ, ನಾವು ಯುದ್ಧ ಮಾಡೋದ್ರಿಂದ ನಮ್ಮ ಇಡೀ ಭರತ ವಶ್ ವಂಶವೇ ನಿರ್ವಂಶವಾಗತ್ತೆ, ನಮ್ಮ ಕುಲಕ್ಷಯ ಆಗತ್ತೆ. ಕುಲ ಕುಸಿದಾಗ ಅಳಿವಿರದ ಕುಲಧರ್ಮಗಳು ಕಣ್ಮರೆಯಾಗುತ್ತೆ. ಧರ್ಮ ಮರೆಯಾದರೆ ಇಡೀ ಕುಲವನ್ನು ಅಧರ್ಮ ಆಕ್ರಮಿಸಿ ಬಿಡುತ್ತೆ. ಅಂದರೆ ಅವನು ಹೇಳ್ತಾ ಇರೋದು, ಯುದ್ಧದಿಂದಾಗುವ ದೊಡ್ಡ ಸಮಸ್ಯೆ ಅಂದರೆ ಕುಲಧರ್ಮ ನಾಶ. ಈ ಶ್ಲೋಕದಲ್ಲಿ ಅರ್ಜುನ ಧರ್ಮದ ಕುರಿತಾದ ಕೆಲವು ಪದಗಳನ್ನು ಬಳಸ್ತಿದ್ದಾನೆ. ಜಾತಿ ಧರ್ಮ, ಕುಲಧರ್ಮ, ಸನಾತನ ಧರ್ಮ ಇತ್ಯಾದಿ ಶಬ್ದಗಳು. ಇವು ನಮಗೆ ಅರ್ಥ ಆಗಬೇಕು ಅಂದರೆ ಮೊದಲು ಧರ್ಮ ಅಂದರೆ ಏನು, ಅದರಲ್ಲಿ ಎಷ್ಟು ವಿಧ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಸಾಮಾನ್ಯವಾಗಿ ಜಾತಿ ಧರ್ಮ ಅಂದಾಗ ನಮಗೆ ಕಾಣಿಸುವುದು ನಾಲ್ಕು ಧರ್ಮ, ನಾಲ್ಕು ಜಾತಿ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇನ್ನು ಕುಲಧರ್ಮ ಅಂದಾಗ ಒಂದು ಮನೆತನದ ಮೂಲ ಕೆಲಸ, ಬಡಗಿ ಕೆಲಸ, ಕಮ್ಮಾರ, ಚಮ್ಮಾರ ಇತ್ಯಾದಿ. ಆದರೆ ಇಲ್ಲಿ ಹೇಳೋದು ಇದನ್ನಲ್ಲ. ಕುಲಧರ್ಮ ಅಂದರೆ ಸಮಾಜ ಧರ್ಮ, ರಿಲಿಜಿಯನ್ ಆಫ್ ಸೊಸೈಟಿ. ಇನ್ನು ಜಾತಿ ಧರ್ಮ ಅಂದರೆ ಹುಟ್ಟು ಗುಣದಿಂದ ಬಂದ ಮನುಷ್ಯನ ಸಹಜ ಸಹಜ ವೈಯಕ್ತಿಕ ಧರ್ಮ. ಈ ಎರಡೂ ಧರ್ಮದ ಆಚೆಗೆ ಸನಾತನ ಧರ್ಮ, ಅದು ಶಾಶ್ವತ ಧರ್ಮ. ಎಲ್ಲ ಕಾಲದಲ್ಲೂ ಎಲ್ಲ ದೇಶದಲ್ಲೂ ಸನಾತನ ಕರ್ಮ ಬದಲಾಗೋದಿಲ್ಲ. ವ್ಯಕ್ತಿ ಧರ್ಮ ವ್ಯಕ್ತಿಗಳ ನಡುವೆ ಬದಲಾಗತ್ತೆ, ಸಮಾಜ ಧರ್ಮ ಕಾಲಕ್ಕನುಗುಣವಾಗಿ ದೇಶಕ್ಕನುಗುಣವಾಗಿ ಬದಲಾಗತ್ತೆ. ಜಾತಿ ಧರ್ಮ ಅಂದರೆ ನಮ್ಮ ಸಹಜವಾದ ಹುಟ್ಟುಗುಣ, ಅಂದರೆ ನಮ್ಮ ಸ್ವಭಾವ. ಪ್ರತಿಯೊಂದು ಜೀವಕ್ಕೂ ಅದರದ್ದೇ ಆದಂತಹ ಸ್ವಭಾವ ಇರುತ್ತೆ. ಆದರೆ ಅದನ್ನು ಪತ್ತೆ ಹಚ್ಚೋದು ಕಷ್ಟ. ಕಾರಣ ಅದರ ಮೇಲಿರುವ ಎರಡು ಆವರಣ, ಒಂದು ಅನುವಂಶೀಯತೆಯಿಂದ ಬರುತ್ತೆ, ಇನ್ನೊಂದು ಬೆಳೆದ ವಾತಾವರಣದಿಂದ ಅದರ ಪ್ರಭಾವದಿಂದ ಕೂಡ ಸ್ವಭಾವ ಬದಲಾವಣೆ ಆಗತ್ತೆ. ಪರಿಸರದ ಶಿಶುವಾದಂತಹ ಮಾನವ ಅನುವಂಶೀಯವಾಗಿ ಹರಿದು ಬರ್ತಕ್ಕಂಥ ಗುಣಗಳು ಹಾಗೂ ಪರಿಸರದ ಪ್ರಭಾವದಲ್ಲಿ ಬದುಕ್ತಕ್ಕಂಥ ನೈಜ ಸ್ವಭಾವವನ್ನು ಮುಚ್ಚಿಬಿಡತ್ತೆ ಅದು. ಅಂದರೆ ನಮ್ಮಲ್ಲಿರ್ತಕ್ಕಂಥ ನಿಜವಾದ ಸ್ವಭಾವವನ್ನು ಮುಚ್ಚುತ್ತೆ. ಕಾರಣ, ನಾವು ಪರಿಸರದಲ್ಲಿ ವಾತಾವರಣದಲ್ಲಿ ಇರ್ತಕ್ಕಂಥ ಬದಲಾವಣೆಗೆ ನಾವು ಹೊಂದಿಕೊಂಡಾಗ ನಮ್ಮ ನಿಜವಾದ ನೈಜ ಸ್ವಭಾವ ಮುಚ್ಚುತ್ತೆ ಅಂತ ಇಲ್ಲಿ ತೋರಿಸ್ತಿದ್ದಾರೆ. ಇನ್ನು ಸಮಾಜ ಧರ್ಮ, ನಾವು ಇನ್ನೊಬ್ಬರ ನೆರವಿಲ್ಲದೆ ಏಕಾಂಗಿಯಾಗಿ ಬದುಕೋದಿಲ್ಲ. ಆದ್ದರಿಂದ ಸಂಘಟನೆಗೆ ಒಂದು ಪ್ರತ್ಯೇಕ ಧರ್ಮ. ವ್ಯಕ್ತಿ ಧರ್ಮವನ್ನು ಅಂದರೆ ವೈಯಕ್ತಿಕ ಪರ್ಸ್ನಲ್ ಆ್ಯಕ್ಟಿವಿಟೀಸ್ ಅಂದರೆ ವೈಯಕ್ತಿಕ ಧರ್ಮ ಅಭಿರುಚಿಯನ್ನು ಬಿಟ್ಟು, ತನ್ನ ವೈಯಕ್ತಿಕ ಧರ್ಮವನ್ನು ಬಿಟ್ಟು ಸಮಾಜಕ್ಕೋಸ್ಕರ ಬದಲಿಸಿಕೊಳ್ತಾನೆ. ಉದಾಹರಣೆಗೆ ಜೋರಾಗಿ ಮಾತನಾಡುವುದು ನನ್ನ ವೈಯಕ್ತಿಕ ಧರ್ಮ. ಆದರೆ ಆಸ್ಪತ್ರೆಗೆ ಹೋದಾಗ ಅಥವಾ ಇನ್ನೆಲ್ಲಾದರೂ ಲೈಬ್ರರಿಗೆ ಹೋದಾಗ ನಿಶ್ಶಬ್ದ ಕಾಪಾಡುವುದು ಸಮಾಜ ಧರ್ಮ. ಹೀಗೆ ಸಮಾಜ ಧರ್ಮ ಸಮಾಜ ಬದಲಾದಂತೆ ಸಮಾಜಕ್ಕನುಗುಣವಾಗಿ ಬದಲಾಗತ್ತೆ. ಉದಾಹರಣೆಗೆ ವಿವಾಹ ಧರ್ಮ. ಇಂತಹ ವಯಸ್ಸಿಗೆ ವಿವಾಹ ಆಗಬೇಕು ಅನ್ನೋದು ಕಾಲಕ್ಕನುಗುಣವಾಗಿ ಬದಲಾವಣೆ ಆಗುತ್ತೆ. ವೇದ ಕಾಲದಲ್ಲಿ ಹೆಣ್ಣು ಮಕ್ಕಳ ಬಾಲ್ಯ ವಿವಾಹ ಪದ್ಧತಿ ಜಾರಿಯಲ್ಲಿತ್ತು. ಕಾರಣ ಏನಂದರೆ, ಆಗ ಗುರುಕುಲ ಪದ್ಧತಿ ಇದ್ದು ಗಂಡು ಮಕ್ಕಳು ತಮ್ಮ ಎಂಟನೇ ವಯಸ್ಸಿನಿಂದ ಇಪ್ಪತ್ತನೇ ವಯಸ್ಸಿನ ತನಕ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡಿ ನಂತರ ಮನೆಗೆ ಹಿಂತಿರುಗ್ತಿದ್ರು. ಇದಕ್ಕೆ ಸಮಾವರ್ತನ ಅಂತ ಹೇಳಿ ಕರೀತಾರೆ. ಹಾಗೆ ಕಲಿತು ಬಂದ ಹುಡುಗನಿಗೆ ಎಂಟು ವರ್ಷದ ಹೆಣ್ಣನ್ನು ಮದುವೆ ಮಾಡಿಸ್ತಿದ್ರು. ಆಕೆ ಆತನ ಶಿಷ್ಯೆಯಾಗಿ ವಿದ್ಯಾಭ್ಯಾಸ ಕಲಿತು ವಯಸ್ಸಿಗೆ ಬಂದ ನಂತರ ಸಂಸಾರವನ್ನು ಮಾಡ್ತಿದ್ಲು. ಇದರಿಂದ ಆಕೆಗೆ ಗಂಡನನ್ನು ಅರಿಯುವ, ಗಂಡನ ಮನೆಯ ವಾತಾವರಣಕ್ಕೆ ಹೊಂದಿಕೊಳ್ಳುವ ಗುಣ ಬರ್ತಾ ಇತ್ತು. ಕ್ರಮೇಣ ಗುರುಕುಲ ಪದ್ಧತಿ ಕೊನೆಗೊಳ್ತು. ಈ ಬಾಲ್ಯ ವಿವಾಹ ಕೂಡ ಕೊನೆಗೊಳ್ತು. ರಾಮಾಯಣ ಮಹಾಭಾರತ ಕಾಲದಲ್ಲಿ ಬಾಲ್ಯ ವಿವಾಹ ಇರಲಿಲ್ಲ. ನಂತರ ಇತ್ತೀಚೆಗೆ ಸುಮಾರು ಒಂದು ಸಾವಿರ ವರ್ಷದ ಹಿಂದೆ ವಿದೇಶಿ ಆಕ್ರಮಣವಾದಾಗ ಹೆಣ್ಣು ಮಕ್ಕಳನ್ನು ಶಾಲೆಗೆ ಕಳುಹಿಸದೆ ಬೇಗ ಮದುವೆ ಮಾಡಿಸೋಕ್ಕೆ ಪ್ರಾರಂಭ ಮಾಡಿದ್ರು. ಇದು ಸಾಮಾಜಿಕ ಒತ್ತಡದಿಂದ ಆದಂತಹ ಬದಲಾವಣೆ. ಹೀಗೆ ಸಮಾಜ ಧರ್ಮ ಸಮಯಕ್ಕನುಗುಣವಾಗಿ ಸಮಾಜಕ್ಕನುಗುಣವಾಗಿ ಬದಲಾಗತ್ತೆ. ಸನಾತನ ಧರ್ಮ ಇದು ಎಲ್ಲ ಕಾಲದಲ್ಲೂ ಎಲ್ಲ ಸ್ಥಿತಿಯಲ್ಲೂ ಬದಲಾಗದ ಧರ್ಮ. ವೇದ ಹೇಳುವುದು ಸನಾತನ ಧರ್ಮವನ್ನು. ಉದಾಹರಣೆಗೆ ಪ್ರಾಮಾಣಿಕವಾಗಿ ಬದುಕಬೇಕು, ಇನ್ನೊಬ್ಬರ ಸ್ವತ್ತನ್ನು ಕದಿಯಬಾರದು, ಸತ್ಯವನ್ನು ಹೇಳಬೇಕು, ದೇವರನ್ನು ನಂಬಿ ನಡೆಯಬೇಕು ಇತ್ಯಾದಿ. ಇದು ಶಾಶ್ವತವಾದಂತಹ ಎಲ್ಲ ದೇಶ ಕಾಲದಲ್ಲೂ ಬದಲಾಗದಂತಹ ಧರ್ಮ ಇದು. ಸನಾತನ ಧರ್ಮಕ್ಕನುಗುಣವಾಗಿ ಸಾಮಾಜಿಕ ಧರ್ಮವನ್ನು ಹೊಂದಿಕೊಳ್ಳಬೇಕು. ಜಾತಿ ಧರ್ಮವನ್ನು ಸಮಾಜ ಧರ್ಮಕ್ಕನುಗುಣವಾಗಿ ಹೊಂದಿಸಿಕೊಳ್ಬೇಕು. ಒಂದು ವಸ್ತುವಿನ ಅಸಾಧಾರಣ ಗುಣ ಅದರ ಧರ್ಮ. ಉದಾಹರಣೆಗೆ ನೋಡುವುದು ಕಣ್ಣಿನ ಧರ್ಮ, ಕೇಳುವುದು ಕಿವಿಯ ಧರ್ಮ. ಆದರೆ ಯಾವುದು ಧರ್ಮವೋ ಅದೇ ಅಧರ್ಮವಾಗಬಾರ್ದು. ನೋಡಬಾರದನ್ನು ನೋಡುವುದು ಅಧರ್ಮ. ನೋಡುವುದಕ್ಕೆ ಒಂದು ಸೀಮೆ ಇದೆ, ಅದನ್ನು ದಾಟಿದಾಗ ಧರ್ಮ ಅಧರ್ಮ ಆಗತ್ತೆ. ಇಲ್ಲಿ ಅರ್ಜುನ ಹೇಳ್ತಾನೆ, ಕುಲಕ್ಷಯವಾದಾಗ ಸಮಾಜ ಧರ್ಮವನ್ನು ನಡೆಸಬೇಕಾದ ನ್ಯಾಯಾಂಗ ವ್ಯವಸ್ಥೆ ನಾಶವಾಗಿ ಸಮಾಜ ಧರ್ಮ ನಾಶವಾಗತ್ತೆ, ಸಾಮಾಜಿಕ ವ್ಯವಸ್ಥೆ ಕುಸಿದು ಬೀಳುತ್ತೆ, ಇಡೀ ಸಮಾಜ ಅಧರ್ಮದಲ್ಲಿ ಮುಳುಗುತ್ತೆ. ಇದು ಯುದ್ಧ ಮಾಡುವುದರಿಂದ ಸಮಾಜಕ್ಕೆ ನಾವು ಕೊಡುವಂತಹ ಕಾಣಿಕೆ ಅಂತ ಹೇಳಿ ಹೇಳ್ತಾನೆ.
ಅಧರ್ಮಾಭಿಭವಾತ್ ಕೃಷ್ಣ ಪ್ರದಶ್ಯಂತಿ ಕುಲಸ್ತ್ರೀಯಃ ಸ್ತ್ರೀಷು ದುಷ್ಟಾಶು ವಾಂಗ್ ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ. ಇಲ್ಲಿ ಅರ್ಜುನ ಕೃಷ್ಣನನ್ನ ವಾರ್ಷ್ಣೇಯ ಅಂತ ಹೇಳಿ ಕರೀತಿದ್ದಾನೆ. ಯಾದವ ಮನೆತನದ ಹಿರಿಯ ರಾಜ ವೃಷ್ಣಿ, ಆ ವಂಶದಲ್ಲಿ ಅವತರಿಸಿದ ಕೃಷ್ಣ ವಾರ್ಷ್ಣೇಯ. ಈ ಹೆಸರಿನ ಬಗ್ಗೆ ವೇದದಲ್ಲಿ ಉಲ್ಲೇಖ ಇದೆ. ಬಯಸಿದ ಅಭಿಷ್ಟವನ್ನು ಕೊಡ್ತಕ್ಕಂಥ ಮತ್ತು ಹಿರಿಯ ಶಕ್ತಿಗಳಾದ ದೇವತೆಗಳೆಲ್ಲರ ಒಡೆಯನಾದಂತಹ ಭಗವಂತ ವಾರ್ಷ್ಣೇಯ ಅಂತ ಹೇಳಿ ಕರೀತಾರೆ. ಅರ್ಜುನ ಹೇಳ್ತಾನೆ, ಓ ವಾರ್ಷ್ಣೇಯ, ಅಧರ್ಮದ ಆಕ್ರಮಣದಿಂದ ಸಮಾಜದಲ್ಲಿ ಹೆಣ್ಣು ಮಕ್ಕಳು ದಾರಿಗೆಡುತ್ತಾರೆ. ಅದರಿಂದ ಧರ್ಮ ಸಮಾಜ ವರ್ಣಸಂಕರಕ್ಕೀಡಾಗತ್ತೆ. ಯುದ್ಧವಾದರೆ ಅದರಿಂದ ಯುವಕರೆಲ್ಲ ಸಾಯ್ತಾರೆ. ಅಧರ್ಮ ಸಮಾಜವನ್ನು ಆಕ್ರಮಿಸುತ್ತೆ. ಯುವಕರಿಲ್ಲದ ಸಮಾಜ ಸೃಷ್ಟಿಯಾಗತ್ತೆ. ಸಾಮಾಜಿಕವಾಗಿ ಸ್ತ್ರೀಗೆ ಭದ್ರತೆ ಇಲ್ಲದಂತಾಗತ್ತೆ. ಅದರ ಪರಿಣಾಮ ಆಕೆಯ ಮುಗ್ಧತೆಯ ದುರುಪಯೋಗ, ಅದರಿಂದ ಸಮಾಜದಲ್ಲಿ ವರ್ಣಸಂಕರ ಉಂಟಾಗತ್ತೆ ಅಂತ ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಇಲ್ಲಿ ವರ್ಣಸಂಕರ ಅಂದರೆ ಜೀವದ ಬಣ್ಣ ಅಥವಾ ಸ್ವಭಾವ ಹಾಳಾಗುವುದು. ಅಂದರೆ ಹೆಣ್ಣಿಗೆ ವರ್ಣಸಂಕರ ಆಗತ್ತೆ ಅಂತ ಹೇಳ್ತಿದ್ದಾರೆ ಅಂದರೆ ಹೆಣ್ಣಿಗೆ ಬಲವಂತವಾಗಿ ಆಕೆಯ ಮನಸ್ಸಿಗೆ ವಿರುದ್ಧವಾಗಿ ಉಚ್ಚ ಶಿಕ್ಷಣ ಕೊಡಬಾರ್ದು ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಆ ಕಾರಣದಿಂದ ಆಕೆಯ ಗರ್ಭಕೋಶದ ಮೇಲೆ ಪರಿಣಾಮ ಆಗತ್ತೆ. ಇದರಿಂದ ಹುಟ್ಟುವ ಮಗುವಿನ ಮೇಲೆ ತನಗೆ ಅರಿವಿಲ್ಲದೆ ಪರಿಣಾಮ ಬೀಳುತ್ತೆ. ಅಂದರೆ ಹೆಣ್ಣು ತನಗಿಷ್ಟವಿಲ್ಲದೆ ತನ್ನನ್ನು ತೊಡಗಿಸಿಕೊಂಡಾಗ ಅಥವಾ ಅನೇಕ ಪುರುಷರ ಸಂಘ ಮಾಡುವುದರಿಂದ ಮುಂದಿನ ಸಂತಾನದ ಮೇಲೆ ಘೋರ ಪರಿಣಾಮ ಉಂಟಾಗತ್ತೆ. ಯಾರ ಮಾತನ್ನೂ ಕೇಳದ, ಯಾರ ನಿಯಮಕ್ಕೂ ಬಗ್ಗದ ವಿಕ್ಷಿಪ್ತ ಸಂತತಿ ಹುಟ್ಟುವ ಸಾಧ್ಯತೆ ಇದೆ ಅಂತ ಹೇಳಿ ಇಲ್ಲಿ ಕೃಷ್ಣನ ಅರ್ಜುನ ವರ್ಣಸಂಕರ ಅಂತ ಹೇಳಿ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಎಲ್ಲರ ಅಭಿಷ್ಟವನ್ನು ಈಡೇರಿಸ್ತಕ್ಕಂಥ ವಾರ್ಣ ವಾರ್ಷ್ಣೇಯ, ನೀನು ಧರ್ಮ ಸಂಸ್ಥಾಪನೆಗಾಗಿ ಇಳಿದು ಬಂದಂಥವನು, ಏಕೆ ಯುದ್ಧವನ್ನು ನೀನು ತಡಿತಾ ಇಲ್ಲ ಅನ್ನೋ ಧ್ವನಿ ಅರ್ಜುನನ ಈ ಸಂಬೋಧನೆಯಲ್ಲಿ ಇದೆ. ಇದು ಇವತ್ತಿನ ಈ ಎರಡರ ಶ್ಲೋಕ. ಇದರಲ್ಲಿ ಬಂದಿರತಕ್ಕಂಥ ಅರ್ಥಗಳನ್ನು ಮಾತ್ರ ತಿಳಿಸಿದ್ದೇನೆ. ದಯಮಾಡಿ ಯಾರು ತಪ್ಪು ತಿಳಿಬಾರ್ದು. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ.